ಇದನ್ನೆಲ್ಲ ನಡ್ಯಾಕೆ ಬರಂಗಿಲ್ಲ ನೋಡ್ರಿ, ಹೆಂಗಾಗ್ಯಾವ. ಇಷ್ಟೆಲ್ಲ ಕಾಲು ನೋವು ಇಟ್ಕೊಂಡು ಮತ್ತು ಅಡ್ಡಾಡ್ತೀನಿ ರೀ ನಾನು. ಫುಲ್ ನೋವಾಗ್ಯಾವ ರೀ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಅಂತ ನೋಡೋಣ. ಮತ್ತು ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಸ್ಕಿಪ್ ಮಾಡ್ಲಾರ್ದಂಗೆ ನಾನು ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮಲ್ಲಿಕಾ, ಆ ಮಮ್ಮ ಖಾ <laughs> ತುವಿ ವಿಡಿಯೋ ಪಕ್ಕ.
ಕೇಳಂತಡಿ, ನಾನು ದವಾಖಾನಿಯಿಂದ ಈಗ ಬಂದ ನೋಡು.
ಈಗ ಬಂದಾರ್ರಿ. ಟೈಮ್ ನೋಡ್ರಿ, ಬೆಳಿಗ್ಗೆ 11:30ಗೆ ಹೋಗ್ಯಾರ್ರಿ ದವಾಖಾನಿಗೆ. ಕೆಮ್ಸಿಗೆ ಹೋಗಿದ್ರು. ಸೊ ನಮ್ಮ ಮಲ್ಲಿಕಿಂದ ಟ್ರೀಟ್ಮೆಂಟ್ ಇತ್ತು ನೋಡ್ರಿ. ನಾನು ಗ್ರೇವಿ ಮಾಡಿದ್ನಲ್ಲ. ಅಮ್ಮ ಬರ್ರಿ, ಊಟಕ್ಕೆ ಕೊಡಾಕತ್ತೀನಿ ಬರ್ರಿ, ಈಗ ಬಂದಾರ. ಬರ್ರಿ.
बाणा बंदूक रे वो लकड़ी के जातो.
रता नहीं बात हुआ नहीं मलिका, मैजिक पैड भी है होना तुझे मलिका, हो नहीं सुमुके का तुझे का.
ಶಾಣ ಏನೇ ರಥ ಈಕಿ ನೋಡಿಕಿ.
ಚುಪ್ ಊಟಕ್ಕೆ ಕೊಟ್ಟು ಈಗ ಚಾ ಮಾಡಾಕತ್ತೀನಿ ನೋಡ್ರಪ್ಪ. ನಮ್ಮ ಮಲ್ಲಿಕ ಇಲ್ಲೇ ಇರ್ತಾನೆ ರೀ, ಅವ್ನು ಮ್ಯಾಜಿಕ್ ಪ್ಯಾಡ್ ಕೊಟ್ಟೇನಿ. ಚಾ ಮಾಡಿದೆ, ಚಾ ಕೊಡ್ತೀನಿ ಈಗ. ಮಲ್ಲಿಕ, हाँ मलिका काय हवा मस्त क्या? मस्त. हेव दिखा, हेव दिखा, हेव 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 सीधा दिखा, सीधा कर प्याड. हाँ गुड. हाँ मलिक.
ನಮ್ಮ ಬೈಗೋದಾಗ.
मलिक सीधा नहीं, सुमन सीधा आता.
ನಾಳೆ ನಾನು.
ಚಾಲು ಇದು ಇವತ್ತ ರಕ್ತ ಚೆಕಪ್ ಮಾಡ್ಯಾರಲ್ಲ, ಅದನ್ನು ರಕ್ತ ತಗೊಂಡಿದ್ರಲ್ಲ, ಅದು ಹಚ್ಚಗಾಗೈತಿ. ಸ್ವಲ್ಪ ಜಂಡು ಬಾಮ್ ಹಚ್ಚಾಕತ್ತೀನಿ. ಮಲ್ಲಿಕ, ನಮ್ಮ ಮಲ್ಲಿಕ್ ನೋಡ್ರಿ, ಇವತ್ತ ನಮ್ಮ ಕಡೆ ಉಳ್ದಾನ. ಹಾಯ್ ಬೋಲ್ ಬಾ, ಹಾಯ್ ಬೋಲ್ ಮಲ್ಲಿಕ. ಸಿಟ್ಟು ಬಂದೈತ್ರಿ ಅವಂಗ, ಸಿಟ್ಟು ಬಂದೈತಿ. ಹಾಯ್ ಬೋಲ್, ಹಾಯ್ ಬೋಲ್, ಹಾಯ್ ಬೋಲ್ ತಾಮಿ, ಹಾಯ್ ಬೋಲ್. ಅಯ್ಯೋ, ಹಾಯ್ ಬೋಲ್, ಬೋಲ್ ಜಲ್ದಿ ಬೋಲ್, ಹಾಯ್ ಬೋಲ್. ಫೋಟೋ ಹಾಯ್ ಬೋಲ್.
ऊपर मंडी करबा.
ಥೇರ್ ಥೇರ್ ಥೇರ್. ಇವತ್ತು ನಾಳೆನೂ ಚೆಕಪ್ ಐತ್ರಿ ಒಂದು, ಸ್ಕ್ಯಾನಿಂಗ್ ಐತೆ ಕ್ಯಾ ಎಕ್ಸ್ರಾ. ಹಾಂ, ಎಕ್ಸ್ರಾ ಆಮೇಲೆ ಬ್ಲಡ್ ಚೆಕಪ್ ಕೊಟ್ಟಿದ್ರು ರೀ. ಎಕ್ಸ್ರಾ ಆಗೈತೆ ಒಂದು, ಆಮೇಲೆ ಬ್ಲಡ್ ಚೆಕಪ್ನಿಂದ ನಾಳೆ ರಿಪೋರ್ಟ್ ಬರ್ತೈತೇನ ಗೊತ್ತಿಲ್ಲ. ಅದಕ್ಕೆ ಮತ್ತು ನಾಳೆ ಒಂಚೂರು ಹೋಗೋದೈತ್ರಿ. ನಮ್ಮಲ್ಲಿ ಇಲ್ಲೇ ಉಳ್ದಾನ, ಅವ್ನ ಮುಖ ನೋಡ್ರಿ, ಸಿಟ್ಟು ಬಂದೈತ್ರಿ, ಯಾಕೆ ನಾನು ಕಳ್ಸಿಲ್ಲ ಯಾಕೆ ಅಂತಂದು.
ಓರ್ ಹಾಕ್ಲೆ ಆತ. ನೋಡ್ರಿ, ನಮ್ಮ ಅಕ್ಕ ಹೋದರು. ಸೊ ನಮ್ಮ ಮಲಿಕ್ ಇಲ್ಲೇ ಇದಾನ್ರಿ. ಒಂದು ಅದ ಹೇಳಿಲ್ರಿ ನಾಳೆ ಟ್ರೀಟ್ಮೆಂಟ್ ಐತಂತಂದು. ಸೊ ಇವತ್ತೊಂದು ದಿನದ್ದಿತ್ರಿ ಎಕ್ಸ್ರಾ ಅದು ಇದಂತಂದು. ಆಮೇಲೆ ನಾಳೆನೂ ಐತ್ರಿ. ನಮ್ಮ ಸುಮ್ಮು ಭಾಳ ಬೇಜಾರು ಮಾಡ್ಕೊತಾಳ್ರಿ ನಮ್ಮ ಮಲಿಕ್ ಇಲ್ಲಿ ಇರೋ ಸಂಬಂಧ. ನಂಗೆ ಕರ್ಕೊಂಡು ಹೋಗಲಿಲ್ಲ, ನಮ್ಮ ಮಲಿಕಾಗ ಅಷ್ಟೇ ಕರ್ಕೊಂಡು ಹೋಗ್ಯಾರ ಅಂತಂದು. ಆದರೂ ನೋಡ್ರಿ, ಹೋದ್ರು ನಮ್ಮ ಅಕ್ಕ, ಇನ್ನೂ ಊರಿಗೆ ಹೋಗಿ ಮುಟ್ಟಿಲ್ಲ. 7 ಗಂಟೆ ಆಗಿತ್ತು ರೀ ಟೈಮ್, 7:05 ಆಗೈತಿ. ನಾನು ಅಡುಗೆ ಮಾಡಾಕತ್ತೇನೆ ರೀ. ಸೊ ಮಧ್ಯಾಹ್ನ ಚಿಕನ್ ಗ್ರೇವಿ ಮಾಡಿದ್ನಲ್ಲ, ಅದೈತ್ರಿ. ಈಗ ರೊಟ್ಟಿ ಮಾಡಾಕತ್ತೀನಿ, ಅನ್ನ ಮಾಡಬೇಕು. ಮಲ್ಲಿಕಾ, ಹಾಯ್ ಬೋಲ್ ಬಟ. ಹಾಂ, ಈಗ ಮೂಡ್ ಬಂದೈತ್ರಿ. ಆಗಲ್ಲಿ ಮೂಡ್ ಬಂದಿದ್ದಿಲ್ಲ ರೀ ಒಂದು. ಇವತ್ತು ಇಡೀ ಹಗಲೆಲ್ಲ ಕೆನ್ಸಿ ಒಳಗೆ ಇದಾರಪ್ಪ ಅವರು. ಸಿಕ್ಕಾಪಟ್ಟೆ ಅಡ್ಡಾಡಾರಂತ ತಲೆ ಕೆಟ್ಟೋಗೈತ್ರಿ. ಈಗ ಮತ್ತೆ ನಾಳೆನು ಎಷ್ಟಕ್ಕೈತೆ ಏನೋ ಅಡ್ಡಾಡೋದು ಪಾಪ. ಮತ್ತು ನಾನಂತ್ರ ಇಲ್ಲಿ ನೋಡ್ಕೊಂತಿರ್ತ ಇದ್ದೆ. ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ರು ನಮ್ಮ ಅಪ್ಪಗ. ಈಗ ಹೋಗ್ಯಾರ. ಮತ್ತು ನಾಳೆ ವಾಪಸ್ ಬಂದು ನಮ್ಮ ಅಪ್ಪ ಊರಿಂದ ಬಂದು ಮತ್ತು ಕೆನ್ಸಿಗೆ ಹೋಗ್ಬೇಕ್ರಿ. ನಾನು ಹೋಗ್ಬೇಕಂತ ಅಂದ್ಕೊಂಡೆ, ಬಟ್ ನನಗೆ ಹೋಗಕ್ಕೆ ಆಗಂಗಿಲ್ಲ ರೀ. ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಕೆಲಸ ಬಿಟ್ಕೊಟ್ಟು ಹೋಗಕ್ಕೆ ಆಗಂಗಿಲ್ಲ ರೀ. ಹೋಗಿ ಬಂದು ಕೆನ್ಸಿಗೆ ಕೆಲಸ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಇಟ್ಟಿರ್ತಾರೆ ರೀ. ಅದು ಮಾಡಾಕನ ಬೇಸ್ರ ಆಗ್ತೈತಿ. ಅದ್ರ ಮಧ್ಯಾಹ್ನ ಅಂದ್ರೆ ನಂಗಂತೂ ಭಾಳ ಬೇಜಾರಾಗ್ಬಿಡ್ತೈತೆ ರೀ ಕೆಲಸ ಮಾಡೋಕೆ. ಅದ್ರ ಸಂಬಂಧ ನಾವಲ್ಲೇ ಅಂದೆ. ಮತ್ತು ನಾ ಅಪ್ಪನ ಬರಾಕತ್ತಾರೆ ರೀ. ಯಾಕಂದ್ರೆ ಯಾರು ಹೋಗಿರ್ತಾರ ಅವರು ಹೋಗ್ಬೇಕು ರೀ ದವಾಖಾನೆಗೆ. ಇಲ್ಲಾಂದ್ರೆ ಮತ್ತು ಅವರು ಬೈಯಕ್ಕೆ ಚಾಲು ಮಾಡಿಬಿಡ್ತಾರೆ ರೀ ಡಾಕ್ಟ್ರ್. ಸೊ ನಮ್ಮ ಮನೆಯವ್ರಿಗೆ ಈಗ ಜಳಕ ಮಾಡ್ಕೊಂಡು ಬಂದು ದೇವ್ರ ದೀಪ ಹಚ್ಚಿದಾರೆ ರೀ. ನಾ ರೊಟ್ಟಿ ಮಾಡ್ತೀನಿ ರೀ, ಜಿಗಟ್ ಹಾಕೀನಿ, ರೊಟ್ಟಿ ಮಾಡ್ತೀನಿ ಈಗ. ರೊಟ್ಟಿ ಅಂತ ಆತ್ರಿಪ್ಪ. ಅದೇ ರೊಟ್ಟಿದು ಎಲ್ಲಿಟ್ಟು ಬಂದೆ ನೋಡ್ರಿ. ರೊಟ್ಟಿದಾಗಿ ಸ್ವಲ್ಪ ಬಂದು ಕುಂತಿದ್ದಾರೆ, ಸಾಕತ್ತಿದ್ದೆ. ಮ್ಯಾಜಿಕ್ ಪ್ಯಾಡ್ ಇದು ಮಾಡಿದ್ದಾರೆ, ನಾನು ಆರ್ಡ್ರ್ ಮಾಡಿದ್ದೆ ನಮ್ಮ ಮಲ್ಲಿಕಾಗ. ಇದು ನೋಡ್ರಿ, ಸಮೀರ್ ಅಂತಂದು ಬರ್ತಾನೆ. ಆಮೇಲೆ ಸಮೀರ, ಮಲ್ಲಿಕ, ಕ್ಯಾ ಲಿಖ್ ಬಾ?
ಸಮೀರ್.
ಸಮೀರ್ ಲಿಖರ ಶಾಣ ಹಿಜುಡ್ ಬತ್ತು. ನೋಡ್ರಿ, ಎಷ್ಟು ಚಂದ ಬರ್ದಾನ. ಒಂದು ಲೈಕ್ ಕೊಡ್ರಿ ನಮ್ಮ ಮಲಿಕ ಹ್ಯಾಂಡ್ ರೈಟಿಂಗ್ಗೆ. ಆಮೇಲೆ ನನ್ನ ಕಾಲಂತೂ ಭಾಳ ನೋವಾಗ್ಯಾವ್ರಿ ನೋಡ್ರಿ. ಅರ್ಶಿನ ಹಚ್ಕೊಂಡೇನಿ, ಸಿಕ್ಕಾಪಟ್ಟೆ ನೋವಾಗ್ಯಾವ್ರಿ. ಯಪ್ಪ ದೇವ್ರೇ, ಇದನ್ನೆಲ್ಲ ನಡ್ಯಾಕೆ ಬರಂಗಿಲ್ಲ ನೋಡ್ರಿ, ಹೆಂಗಾಗ್ಯಾವ. ಇಷ್ಟೆಲ್ಲ ಕಾಲು ನೋವು ಇಟ್ಕೊಂಡು ಮತ್ತು ಅಡ್ಡಾಡ್ತೀನಿ ರೀ ನಾನು. ಫುಲ್ ನೋವಾಗ್ಯಾವ್ರಿ. ಆಮೇಲೆ ಈ ಕಡೆದಂತೂ ಅನಾಹುತನ. ನಾವು ಮಣ್ಣಾಗ ಜಾಸ್ತಿ ಎಲ್ಲ ಅಡ್ಡಾಡೋದು, ಅದಕ್ಕೆ ಮಣ್ಣು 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 ಹಾಕಿರ್ತಾವ್ರಿ ಕಾಲನ್ನು.
ಇಷ್ಟು ನೋಡ್ರಿ, ಈ ಥರ ಇದಾಗ್ಯಾವ್ರ. ಹಿಂಗೆ ನೋವು ಆದ್ರೆ ಹೆಂಗೆ ಅಡ್ಡಾಡ್ಬೇಕ್ರಿ ನಾನು? ಏಯ್ ಮಲ್ಲಿಕಾ, ಪಿಚ್ಚಕ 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 ಬಟನ್ ಬಂದ್ ಕರ್ ಒಂದಕ ಚಾಲು ಕರ್ನಾ ಬಾ ಎತ್ತಾಚ.
बंद कर ಮತ್ತು.
ಓಕೆ, ತು ದಬಾಕ್ ಮಾರ್ರಾ ನೀ ಥೇರ. ಇಲ್ಲೇ ಹಿಂದೆ ಬಟನ್ ಐತ್ರಿ ಇದು. ಎಷ್ಟು ಮ್ಯಾಜಿಕ್ ಮಾಡ್ಯಾರ ನೋಡ್ರಿ ಅದು. ಒಂಥರ ಇದು ದೊಡ್ಡ ಫೋನ್ ಮಾಡಂಗೆ ಮಾಡ್ಯಾರ. ಇದು ಆನ್ ಆಫ್ ಅಂತ ಐತ್ರಿ ಅದು. ಈಗ ನೋಡ್ರಿ ಹೆಂಗೆ ಆರ್ತತದು. ಡಿಲೀಟ್ ಆಗ್ತೈತಿ. ಡಿಲೀಟ್ ಬಟನ್ ಕೊಟ್ಟಾರ್ರಿ ಅದಕ್ಕೆ. ನಾನು ಬರ್ತೀನಿ ನೋಡ್ರಿ. ನಮ್ಮ ಮಲಿಕ್ ಹೆಸರು. ವಾವ್, ಮಲಿಕ್. ಮಲಿಕ್. ನೀವು ಈ ಥರ ಮಕ್ಕಳು ಭಾಳ ಇಷ್ಟ ಆಗುವಂಥದ್ದು ಒಂದು ಇದು ನೋಡ್ರಿ. ಇದು ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಮಸ್ತ್ ಐತಿ. ಡಿಲೀಟ್ ಹಂಗೆ ಆಗ್ತೈತಿ ನೋಡ್ರಿ ಇದು. ಆಯಿತು.
मलिक ना।
ತಮ್ಮ.
कौन है? नहीं बा, मैं होशियार नहीं, मुझे होशियार कितने बजे बोला, वो भी 7 बजे ATM चालू करने गए नहीं तो अपन मिलेगा।